ತಮಗೆಲ್ಲರಿಗೂ ಈ ನಿಮ್ಮ ಕವಿಕಂದನ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಈಗಾಗಲೇ ಸಾಕಷ್ಟು ಸಮಯವಾಗಿದೆ ಅಂತ ತಾವೆಲ್ಲರೂ ನಾಟಕ ನೋಡುವ ಹುಮ್ಮಸ್ಸದಲ್ಲಿದ್ದೀರಿ. ನಾವು ಮಾತಾಡಬೇಕಂದ್ರೆ ನಿಮ್ಮ ಹುಮ್ಮಸ್ಸವನ್ನು ನಾನು ಖುಷಿಗೆಡುವುದಕ್ಕೆ ಇಷ್ಟಪಡೋದಿಲ್ಲ. ಒಂದೇ ಒಂದು ಮಾತು, ಪ್ರಥಮದಲ್ಲಿ ಗ್ರಾಮದ ಆರಾಧ್ಯ ದೇವತೆಯಾಗಿರ್ತಕ್ಕಂಥ ದುರ್ಗಾದೇವಿ ಮತ್ತು ನೆನೆಸಿದವರ ಮನುಷ್ಯನ್ಯಾಗ ಕರಕಟ್ಟುವ ಗೂಡ್ದಾಗ ಸಹ ಇರುತ್ತೇನೆಂದು ನುಡಿದಂತೆ ನಡೀತಕ್ಕಂಥ ಎನ್ನ ಕುಲದೇವತೆಯಾದ ಇಟಗಿ ಭೀಮಾಶಂಕರಿ ಮತ್ತು ಆರಾಧ್ಯ ದೇವರು ಆಗಿರ್ತಕ್ಕಂಥ ಬೀರಲಿಂಗೇಶ್ವರನ ಪಾದಕ್ಕೂ ಕೂಡ ನಮಸ್ಕರಿಸುತ್ತಾ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಹನುಮಂತಪ್ಪಜ್ಜ ಧರ್ಮರವರೇ, ಹಾಗೆ ಇನ್ನೋರ್ವರು ಸ್ವಾಮೀಜಿಗಳಿಗೆ ನಮಸ್ಕಾರಗಳನ್ನು ಸಲ್ಲಿಸಿ, ಹಾಗೆ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅವರಿವರೆನ್ನದೇ ಉದ್ಘಾಟನೆಯನ್ನು ಮಾಡಿದಂಥ ಹಿರಿಯರಿಗೂ, ಜ್ಯೋತಿಯನ್ನು ಬೆಳಗಿಸಿದಂಥವರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ಬೋದು, ಸದಸ್ಯನೀಯರಾಗಿರ್ಬೋದು, ಹಾಗೆ ಎಲ್ಲ ಊರಿನ ಸಮಸ್ತ ಗುರು ಹಿರಿಯರಿಗೂ ಕೂಡ ನನ್ನ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ಹಾಗೆ ದಮ್ಮೂರು ಗ್ರಾಮದ ಎಲ್ಲ ಕಲಾ ಅಭಿಮಾನಿ ಬಳಗಕ್ಕೂ, ತಂದೆ ತಾಯಿಗಳಿಗೂ ಮತ್ತು ಈ ನಾಟಕವನ್ನು ವೀಕ್ಷಣೆ ಮಾಡಬೇಕಂತ ಸುತ್ತಮುತ್ತಲಿಂದ ಬಂದಂಥ ಎಲ್ಲ ಗ್ರಾಮದ ಗುರು ಹಿರಿಯರಿಗೂ ಕೂಡ, ಕಲಾ ಅಭಿಮಾನಿಗೂ ಕೂಡ ನಮಸ್ಕರಿಸುತ್ತಾ, ಹಾಗೆ ಸಂಗೀತಗಾರರು, ಆತ್ಮೀಯ ಸಹೋದರರು ಸಾಗರ್ ಬಡಿಗೇರ್ ಮತ್ತು ಹನುಮಂತ ಐವಳ್ಳಿ ಹಾಗೂ ಸಂಗಡಿಗರಿಗೆಲ್ಲರಿಗೂ ಕೂಡ ಈ ನಿಮ್ಮ ಕವಿ ಕಂದನ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ. ನಾನು ಬಹುಶಃ ಒಂದು ಹದಿನೆಂಟು ನಾಟಕವನ್ನು ಬರೆದೀನಿ ನಿಮ್ಮೆಲ್ಲರ ಆಶೀರ್ವಾದದಿಂದ. ಹದಿನೆಂಟು ನಾಟಕ, ಅದರಲ್ಲಿ ಹದಿನಾರು ನಾಟಕಗಳು. ನಾನು ಯಾವುದೇ ನಾಟಕ ಬರೆದರೂ ಕೂಡ ಪ್ರಥಮ ಪ್ರಯೋಗ ನಮ್ಮ ಊರ ನಮ್ಮ ಊರಲ್ಲಿ ಆಡಿಸಿ ಬೇರೆ ಕಡೆಗೆ ಆಡಿಸ್ತಿದ್ದೆ. ಅದು ಒಂದು ನನಗೆ ಹವ್ಯಾಸ. ನಮ್ಮೂರಾಗ ಪ್ರಥಮ ಪ್ರಯೋಗ ಆಡಬೇಕು. ನಾನು ಎಲ್ಲಿ ಯಾವ ಕಲಾವಿದರು ಕೇಳಿದ್ರು ಕೂಡ ನನ್ನ ನಾಟಕವನ್ನು ಪ್ರಥಮ ಪ್ರಯೋಗ ನನ್ನ ಗ್ರಾಮದಲ್ಲಿ ಆಡಿಸ್ತಾ ಇದ್ದೆ. ಆದರೆ ಇವತ್ತು ಎರಡು ವರ್ಷವಾಯಿತು, ದಮ್ಮೂರು ಗ್ರಾಮದ ಕಲಾವಿದರು ದುರ್ಗಾದೇವಿ ನಾಟ್ಯ ಸಂಘದವರು ನಿಮ್ಮೂರ್ಕಿಂತ ಮುಂಚಿತವಾಗಿ ನಮ್ಮ ಗ್ರಾಮದಲ್ಲಿ ಪ್ರಥಮ ಪ್ರಯೋಗ ಆಡ್ಬೇಕು ನಾವು. ಯಾಕಂದ್ರೆ ಬೆಳೆಕಲ್ ಗ್ರಾಮ ಬೇರೆ ಅಲ್ಲ, ದಮ್ಮೂರು ಗ್ರಾಮ ಬೇರೆ ಅಲ್ಲ. ಅದಕ್ಕೆ ನೀವು ಬರೆದಂತ ನಾಟಕವನ್ನ ಪ್ರಥಮ ಪ್ರಯೋಗ ನಮ್ಮ ಗ್ರಾಮದಲ್ಲಿ ಆಡಿಸ್ಬೇಕು ಆಡ್ತೀವಿ ಅಂದಾಗ ನಾನು ಮನಸ್ಸಿಚ್ಛೆಯಿಂದ ನಮ್ಮ ಗ್ರಾಮದಲ್ಲಿ ಆಡಿಸಿದೆ. ಎರಡು ವರ್ಷ ಆಯ್ತು. ಈಗ ಹೋದ ವರ್ಷ ಮೂರು ವರ್ಷದಿಂದ ಬಂಡಾಯಿ ಎಬ್ಬಿಸಿದ ಭಂಡಾರದ ಹುಲಿ ಕೂಡ ಇದೇ ರಂಗಭೂಮಿಯ ಮೇಲೆ ಪ್ರಥಮ ಪ್ರಯೋಗವಾಯಿತು. ಹಾಗೆ ಈಗ ರೈತನ ತಾಕತ್ತು ಸರ್ಕಾರಕ್ಕೇನು ಗೊತ್ತು, ರೈತನ ತಾಕತ್ತು ಸರ್ಕಾರಕ್ಕೇನು ಗೊತ್ತು, ಅರ್ಥ ತನ್ನದಾತನಿಗೆ ಆಸರೆಯಾದ ಸಿಎಂ ಎಂಬ ನಾಟಕವು ಕೂಡ ಪ್ರಪ್ರಥಮ ಬಾರಿಗೆ ಇದೇ ಗ್ರಾಮದಲ್ಲಿ ಇದೇ ರಂಗಭೂಮಿ ಮೇಲೆ ಪ್ರದರ್ಶನಗೊಳ್ತಾ ಇದೆ. ಹಾಗೆ ರೈತನ ತಾಕತ್ತು ಸರ್ಕಾರಕ್ಕೆ ಏನು ಗೊತ್ತು, ರೈತನ ತಾಕತ್ತು ಸರ್ಕಾರಕ್ಕೆ ಗೊತ್ತೇ ಇಲ್ಲ. ಯಾಕಂದ್ರೆ ನಾವೇನು ರೈತರು ಇದ್ದೀವಲ್ಲ, ನಮ್ಮ ಹತ್ರ ಒಗ್ಗಟ್ಟಿಲ್ಲ. ನಾವು ಬೆಳೆದಂತ ಬೆಳೆಯನ್ನ ಕೇಳಿದಷ್ಟಕ್ಕೆ ಮಾರಿಬಿಡೋದು. ಅವರು ನಮಗೆ ದುಡ್ಡಿನ ಆಸೆಯನ್ನು ಹಚ್ಚಿ, ಸರ್ಕಾರದವರು ನಮಗೆ ದುಡ್ಡಿನ ಆಸೆಯನ್ನು ಹಚ್ಚಿ ನಮ್ಮ ಭೂಮಿನ ಖರೀದಿ ಮಾಡ್ತೀವಿ ಅಂದ್ರೆ ನಾವು ಕುಡಿದು ಮಸ್ ಕುಡಿದು ಮತ್ ನಿಲ್ಲು ಹಾಗೂ ದುಡ್ಡಿನ ಆಸೆಗೆ ಬಿದ್ದು ನಮ್ಮ ಭೂಮಿನ ಮಾರ್ಬಿಡ್ತೀವಿ. ದಯವಿಟ್ಟು ಆ ರೀತಿ ಎಲ್ಲ ಮಾಡಬೇಡಿ. ನಾವು ಬೆಳೆದಂತ ಬೆಳೆಗೆ ಬೆಲೆ ಸಿಗುವವರೆಗೂ ಕೂಡ ನಾವು ಯಾವುದೇ ಬೆಳೆಯನ್ನ ಬೇರೆಯವ್ರ ದಲ್ಲಾಳಿಗಳಿಗೆ ಮಾರಬಾರ್ದು ಅಂತ ಹೇಳ್ತಾ, ಹಾಗೆ ಒಂದು ನಾಟಕದ ಡೈಲಾಗ್ ಅನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ದಯವಿಟ್ಟು ವೇದಿಕೆ ಮೇಲೆ ಮಹಾನ್ ಕಲಾವಿದರು ಮೌನೇಶ್ ಬಡಿಗೆ, ರಂಗಭೂಮಿಯಲ್ಲಿ ಖ್ಯಾತಿಯನ್ನ ಗಳಿಸಿ ಹಾರ್ಮೋನಿಯಂ ಮಾಸ್ಟರ್ ಆಗಿರ್ತಕ್ಕಂಥ ಮೌನೇಶ್ ಬಡಿಗೆಯವರು ಕೂಡ ರಂಗಭೂಮಿಯಲ್ಲಿದ್ದಾರೆ. ಅವರಿಗೆಲ್ಲರಿಗೂ ಅನಂತ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ. ಕಟ್ಟಿ ಕಳಿಸಿರುವಳ ದೇವಿ ಕಲೆ ಎಂಬ ಬುತ್ತಿ, ಕಟ್ಟಿ ಕಳಿಸಿರುವಳ ದೇವಿ ಕಲೆ ಎಂಬ ಬುತ್ತಿ, ತಟ್ಟಿ ಹರಿಸಿದಳು ತಾಯಿ ಜಗವೆಲ್ಲ ಸುತ್ತಿ, ಕೊಟ್ಟು ಬಾಯಿ ಜಗಕ್ಕೆ ಅರಿವಿನ ಶಕ್ತಿ. ಹಾರುವ ಹಕ್ಕಿಯನ್ನು ಪಂಜಿರದೊಳಿಟ್ಟೇನು ಫಲ, ಹಾರುವ ಹಕ್ಕಿಯನ್ನು ಪಂಜಿರದೊಳಿಟ್ಟೇನು ಫಲ, ನಾರುವ ಫಲವನ್ನು ಬೀರಿನೊಳಿಟ್ಟೇನು ಫಲ ಎಂಬ ನಾನುಡಿಯಂತೆ ಇವತ್ತು ನನ್ನ ಹತ್ರ ಇರ್ತಕ್ಕಂಥ ಕಲೆಯನ್ನು ನನ್ನ ಹತ್ರ ಇಟ್ಕೊಳ್ಳಾರ್ದೆ ಸಮಾಜವನ್ನ ತಿದ್ದುವಂತ ಶಕ್ತಿಯನ್ನ ನಾಟಕದ ರೂಪದಲ್ಲಿ ಕೊಟ್ಟು ಹದಿನೆಂಟು ನಾಟಕವನ್ನು ಬರೆದು ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರವಾಗಿದ್ದೇನೆ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ, ಕೋಟಿ ವಿದ್ಯೆಗಿಂತಲೂ ಮೇಟಿ ವಿದ್ಯೆನೇ ಮೇಲೂ, ರೈತನೇ ದೇಶದ ಬೆನ್ನೆಲುಬು ಅನ್ನೋದನ್ನು ಮಾಡ್ತು. ಅಂತ ರೈತನನ್ನೇ ಮೆಟ್ಟಿ ಮೆರಿತಾ ಇದೆ ಇವತ್ತಿನ ಸರ್ಕಾರ. ರೈತ ಮನಸ್ಸು ಮಾಡಿದ್ರೆ ತನ್ನ ಮಕ್ಕಳನ್ನ ಓದಿಸಿ ಇಂಜಿನಿಯರ್ ಮಾಡ್ಬೋದು, ಡಾಕ್ಟರ್ ಮಾಡ್ಬೋದು, ದೊಡ್ಡ ದೊಡ್ಡ ಹುದ್ದೆಗೆ ಸೇರಿಸಬಹುದು. ಆದ್ರೆ ಯಾವ ರಾಜಕೀಯ ವ್ಯಕ್ತಿ, ಯಾವ ನೌಕರಿ ಮಾಡುವಂತವರು, ಯಾವ ಶ್ರೀಮಂತರು ಯಾರು ಕೂಡ ತಮ್ಮ ಮಕ್ಕಳನ್ನು ರೈತನಾಗು ಅಂತ ಹೇಳೋದಿಲ್ಲ. ಯಾಕಂದ್ರೆ ಒಕ್ಕಲ ತೆನ್ನುವ ಎನ್ನುವುದು ಕೀಳ್ಮಟ್ಟಕ್ಕೆ ಇಳಿದು ಬಿಟ್ಟಿದೆ ಈಗಿನ ಕಾಲದಲ್ಲಿ. ಅವರು ಭಾವಿಸಿದ್ದಾರೆ ಕೀಳ್ಮಟ್ಟಕ್ಕಿದೆ ಅಂತ. ಅದೇ ರೈತ ಮನಸ್ಸು ಮಾಡಿ ಒಂದೇ ಒಂದು ವರ್ಷ ತನ್ನ ಹೊಟ್ಟಿಗೆ ಆಗುವಷ್ಟೇ ಅನ್ನವನ್ನೇ ಬೆಳ್ಕೊಂಡು ಶ್ರೀಮಂತರಿಗೆ, ರಾಜಕಾರಿಗಳಿಗೆ, ನೌಕರಸ್ಥರಿಗೆ ದಾನ ಮಾಡ್ತಾ ಇದ್ರೆ ಅವರು ತಮ್ಮ ಹೊಟ್ಟಿಗೆ ಕೇರ್ ಹಾಕಿಕೊಳ್ಳುವ ಪರಿಸ್ಥಿತಿ ಬರ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಅದಕ್ಕೆ ಈ ನಾಟಕದಲ್ಲಿ ಕೂಡ ರೈತರ ಬಗ್ಗೆ ಮತ್ತು ರಾಜಕೀಯ ಬಗ್ಗೆ ಒಂದು ಸಂಭಾಷಣೆಗಳಿವೆ. ಒಳ್ಳೆಯ ರೀತಿಯಿಂದ ತಮ್ಮೆಲ್ಲರ ಆಶೀರ್ವಾದದಿಂದ ಒಳ್ಳೆಯ ರೀತಿಯಿಂದ ನಾಟಕ ಪ್ರದರ್ಶನಗೊಳ್ಳುತ್ತದೆ ಅಂತ ನಾನು ಇಷ್ಟಪಡ್ತೀನಿ. ಈಗಾಗಲೇ ಸಾಕಷ್ಟು ಸಮಯವಾದ ಕಾರಣ ನಾಟಕದಲ್ಲಿ ಮಾಡ್ತಕ್ಕಂಥ ಪಾತ್ರಧಾರಿಗಳು ಏನಾದರೂ ತಪ್ಪುತರಿಗಳು ಮಾತಾಡಿದ್ರೆ ಆ ತಪ್ಪುಗಳನ್ನು ಮನ್ನಿಸಿ, ಹಾಗೂ ನಾನು ಬರೆದಂಥ ನಾಟಕದಲ್ಲಿ ಕೂಡ ಏನಾದರೂ ತಪ್ಪುತರಿಗಳಿದ್ರೆ ನನ್ನನ್ನು ಕೂಡ ಮನ್ನಿಸಿ, ಹಾಗೆ ನನ್ನನ್ನು ಈ ವೇದಿಕೆಯ ಮೇಲೆ ಕರೆಸಿ ಸನ್ಮಾನಿಸಿ ಗೌರವಿಸಿ ಒಂದೆರಡು ಮಾತನ್ನು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ದುರ್ಗಾದೇವಿ ನಾಟ್ಯ ಸಂಘದ ಮಾಲಕರು ಮತ್ತು ಕಾರ್ಯಕ್ರಮ ನಿರೂಪಕರು ಎಲ್ಲರಿಗೂ ಕೂಡ ಅನಂತ ಅನಂತ ನಮಸ್ಕಾರಗಳಿಸಿ ನಾನೊಂದೆರಡು ಮಾತುಗಳು ನಮಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.